ನಮಸ್ತೆ ವೀಕ್ಷಕರೇ, ನಾನಿವತ್ತು ನಿಮಗೆ ದೃಷ್ಟಿದೋಷ ಮತ್ತು ವಶೀಕರಣ ಶಕ್ತಿ ಇರುವಂತಹ ಒಂದು ಅದ್ಭುತವಾದ ಒಂದು ಮೂಲಿಕೆ ಅಂತಲೇ ಹೇಳ್ಬೋದು. ಅದರ ಪರಿಚಯ ನಾನು ನಿಮಗೆ ಮಾಡಿಕೊಡ್ತೀನಿ. ಇದರ ಉಪಯೋಗವನ್ನು ಖಂಡಿತವಾಗಿಯೂ ನೀವೆಲ್ಲರೂ ಪಡ್ಕೊತೀರಾ, ಇದರ ಒಂದು ಉಪಯೋಗವನ್ನು ನೀವು ಅನುಕೂಲಕ್ಕೆ ಬಳಸ್ಕೊತೀರಾ ಅಂತಲೇ ಹೇಳ್ತೀನಿ. ಯಾಕಂದರೆ ಈ ಮೂಲಿಕೆ ಅತ್ಯದ್ಭುತವಾದ ಶಕ್ತಿಯನ್ನು ಒಳಗೊಂಡಿದೆ. ಒಂದು ಶಿವನ ಅಂಶ ಅಂತಲೇ ಹೇಳ್ಬೋದು. ಕಾಲಭೈರವನ ಜಟೆ ಅಂತ ಹೇಳ್ತಾರೆ. ಇದಕ್ಕೆ ಹಲವಾರು ಹೆಸರುಗಳಿದೆ. ಶಿವನ ಜಟೆ ಅಂತ ಹೇಳ್ತಾರೆ. ಇದನ್ನು ಯಾವ ರೀತಿ ಹೇಗೆಲ್ಲ ಬಳಸ್ತಾರೆ ಅಂತ ಹೇಳೋದಾದರೆ ಖಂಡಿತ ವೀಕ್ಷಕರೇ, ಒಂದು ಬಳಸೋದು ಯಾವುದಕ್ಕೆ ಅಂದರೆ ವ್ಯಾಪಾರ ವೃದ್ಧಿಗೆ ಅಥವಾ ಹೊಸ ವಾಹನ ವಸ್ತು ಖರೀದಿಗೂ ಈ ಒಂದು ಶಿವನ ಜಟೆಯನ್ನು ಬಳಸ್ತಾರೆ. ಹಾಗೆಯೇ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಶಿವನ ಜಟೆನ ಖಂಡಿತ ನಾನು ನಿಮ್ಗೆ ತೋರಿಸ್ತೀನಿ, ಹೇಗಿರುತ್ತೆ ಅದು, ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಶಿವನ ಜಟೆಯಿಂದ ನಾವು ಏನೆಲ್ಲ ಉಪಯೋಗಗಳು ಪಡ್ಕೋಬೋದು ಅಂತಂದರೆ ದುಷ್ಟ ಶಕ್ತಿಯನ್ನು ದೂರ ಮಾಡ್ಬೋದು ಇದರಿಂದ. ಮತ್ತು ಏನಪ್ಪ ಅಂತಂದರೆ ಅಂಗಡಿಯ ವ್ಯಾಪಾರ ಅಭಿವೃದ್ಧಿಯನ್ನು ಇದು ಮಾಡಿಕೊಡುತ್ತೆ. ಹಾಗೆ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಅಭಿವೃದ್ಧಿಯನ್ನು ಮಾಡಿಕೊಡೋದ್ರ ಜೊತೆಗೆ ದೃಷ್ಟಿದೋಷ ನಿವಾರಣೆಗೆ ಖಂಡಿತವಾಗ್ಲೂ ಈ ಒಂದು ಶಿವನ ಜಟೆಯನ್ನು ಒಂದು ಕಟ್ಟಬೇಕಂತಲೇ ಹೇಳ್ತೀವಿ. ಯಾವ ರೀತಿ ಪೂಜೆ ಮಾಡಿ ಯಾವ ದಿನದ ಶುಭ ದಿನದಂದು ಶಿವನ ಜಟೆಯನ್ನು ಈ ಒಂದು ಅಂಗಡಿ ವ್ಯಾಪಾರ ಸ್ಥಳದಲ್ಲಿ ಇಡಬಹುದು ಮತ್ತು ವಾಹನಕ್ಕೆ ಯಾವ ರೀತಿ ಕಟ್ಬೋದು ಅಂತಲೂ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ, ಶಿವನ ಜಟೆ ಜೊತೆ ನಾವು ಭೂತಾಳೆಗಳನ್ನು ಹೇಳ್ತೀವಿ. ರಕ್ತ ಭೂತಾಳೆ, ಶ್ವೇತ ಭೂತಾಳೆ, ಬಿಳಿ ಭೂತಾಳೆ ಅಂತಲೂ ಹೇಳ್ತೀವಿ. ಹೀಗೆ ಅನೇಕ ವಸ್ತುಗಳಿದೆ. ಆ ಒಂದು ಆಕರ್ಷಣಾ ಬಲ ಇರೋದ್ರಿಂದ ಇದನ್ನು ನಾವು ದೈವವನ್ನು ಒಂದು ಜಾಗೃತಗೊಳಿಸೋದಕ್ಕೆ, ದೈವಶಕ್ತಿಯನ್ನು ಜಾಗೃತಗೊಳಿಸೋದಕ್ಕೆ ಈ ಒಂದು ಭೂತಾಳೆಗಳನ್ನು ಬಳಸ್ತೀವಿ. ಹಾಗೆ ಕೆಟ್ಟದಕ್ಕೂ ಬಳಸ್ತಾರೆ, ಆದರೆ ಅದರ ಉಪಯೋಗ ನಮಗೆ ಬೇಡ. ಯಾಕಂದರೆ ನಾವು ಒಳ್ಳೆಯ ರೀತಿಯಾಗಿ ಅದರ ಉಪಯೋಗಗಳನ್ನು ನಾನು ನಿಮಗೆ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಆ ಒಂದು ವಸ್ತುಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ಸಹ ಆ ವಸ್ತುಗಳನ್ನು ಖಂಡಿತವಾಗ್ಲೂ ಬಳಸೋದ್ರಿಂದ, ಆ ಮನೆಯಲ್ಲಿ ಇಡೋದ್ರಿಂದನೂ ಕೂಡ ಅಷ್ಟೇ ಶುಭ ಫಲಗಳನ್ನು ಪಡ್ಕೊತೀರ ಅಂತಲೇ ಹೇಳ್ತೀನಿ. ನೋಡಿ, ನಾನು ಆ ವಸ್ತುವನ್ನು ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇಲ್ಲಿದೆ. ಇದೇ ನೋಡಿ, ಇದನ್ನು ನಾವು ಶಿವನ ಜಟೆ ಅಂತಲೇ ಕರಿತೀವಿ. ನೋಡಿ ಹೇಗಿದೆ ಶಿವನ ಜಟೆ. ನೋಡಿ, ಜಡೆ ಆಕಾರದಲ್ಲಿದೆ. ಇದು ಭೈರವ, ಕಾಲಭೈರವ ಜಟೆ ಅಂತಲೂ ಕರೀತಾರೆ. ನೋಡಿ, ಶಿವನ ಒಂದು ಮುಡಿ ಜಟೆ ಹೇಗಿರುತ್ತೋ ಅದೇ ರೀತಿ ಈ ಒಂದು ಜಟೆ ಇರುತ್ತೆ. ಇದನ್ನು ನಾವು ವ್ಯಾಪಾರ ಸ್ಥಳಗಳಲ್ಲಿ ಇಡೋದ್ರಿಂದ ಮತ್ತು ಹೊಸ ವಸ್ತು ವಾಹನಗಳಿಗೆ ಕಟ್ಟೋದ್ರಿಂದ ಕೂಡ ಅನೇಕ ಉಪಯೋಗಗಳನ್ನು ನಾವು ಪಡ್ಕೋಬಹುದು ಅಂತಲೇ ಹೇಳ್ತೀನಿ. ವೀಕ್ಷಕರೇ, ಇದು ಕೂಡ ಎಲ್ಲ ಗ್ರಾಂಥಿಕ ಅಂಗಡಿಗಳಲ್ಲೂ ಸಿಗುತ್ತೆ. ಈ ಶಿವನ ಜಟೆಯನ್ನು ನಾವು ಕೆಂಪು ವಸ್ತ್ರದಲ್ಲಿ ಹಾಕಿ ಪೂಜೆ ಮಾಡಿ.